ಸರ್, ನಾನು ಎರಡು ಮಾತು ಮಾತಾಡಬೇಕು. ನನ್ನ ಹತ್ರ ಸ್ವಾರ್ಥ ಇಲ್ಲ ಸರ್, ದೇವ್ರನಿಗೆ ಹೇಳ್ತೀನಿ, ನನ್ನ ಹತ್ರ ಸ್ವಾರ್ಥ ಇಲ್ಲ. ಬಿಗ್ ಬಾಸ್ ಕರ್ಕೊಳ್ಳಿ ಸರ್ ನನ್ನಂಥವ್ರನ್ನ ಬಿಗ್ ಬಾಸ್ ಕರ್ಕೊಳ್ಳಿ ಸರ್. ನಾನು ಓಪನ್ ಆಗಿ ಮಾತಾಡ್ತೀನಿ, ಬಿಗ್ ಬಾಸ್ ಕರ್ಕೊಳ್ಳಿ ಸರ್. ಸಮುದ್ರದಲ್ಲಿ ಎಷ್ಟೋ ಜನ ನೀರ್ ಪಾಲಾಗ್ತಾ ಇದ್ದಾರೆ ಸರ್, ಅಂಥವ್ರಿಗೂ ಹೋಗಿ ನಾನು ಸಹಾಯ ಮಾಡ್ಬೇಕಂತ ಆಸೆ. ಅದೇ ತರ ಅನಾಥಾಶ್ರಮ ತಂದೆ ತಾಯಿಗಳು ಎಷ್ಟೋ ಜನ ಊಟ ನೀರು ಇಲ್ದಿರ ಇದ್ದಾರೆ, ಅನಾಥಾಶ್ರಮ ಸಹಾಯ ಮಾಡ್ಬೇಕಂತ ನನ್ನ ಆಸೆ. ದುಡ್ಡು ಬೇಕು ಸರ್, ಜೀವನಕ್ಕೆ ದುಡ್ಡು ಬೇಕು ಸರ್. ಹಂಗಂತ ಅತ್ಯಚ್ಚವಾಗಿ ದುಡ್ಡು ಬೇಡ ಸರ್ ನನಗೆ. ಬಿಗ್ ಬಾಸ್ ಕಡೆಯಿಂದ ನನ್ ಗೆದ್ದು ಬಂದ್ರೆ ಸರ್, ಅಗ್ರಿಮೆಂಟ್ ಪೇಪರ್ ಅಲ್ಲಿ ನಾನು ಸೈನ್ ಹಾಕ್ತೀನಿ ಸರ್. ದೇವರೊಳಗೆ ನನ್ಗೆ ದುಡ್ಡು ಬೇಡ ಸರ್. ಆ ದುಡ್ಡಿದ್ರೆ ನನಗೆ ಕಾಯಿಲೆ ಬಂದ್ಬಿಡ್ತದೆ. ನಾನು ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ ಸರ್. ದಾನ ಧರ್ಮ ಮಾಡ್ತೀನಿ. ನೀರಲ್ಲಿ ಎಷ್ಟೋ ಜನ ಊಟ ನೀರು ಇಲ್ದಿರ ಕೊಚ್ಕೊಂಡು ಹೋಗ್ತಾ ಇದ್ದಾರೆ ಸರ್, ಅವ್ರಿಗೆಲ್ಲ ನಾನು ಸಹಾಯ ಮಾಡ್ತೀನಿ. ಊಟ ತಿಂಡಿ ಬಟ್ಟೆ ಎಲ್ಲರಿಗೂ ಸಹಾಯ ಮಾಡ್ತೀನಿ. ಅಂಗವಿಕಲರಿಗೂ ಸಹಾಯ ಮಾಡ್ತೀನಿ ಸರ್. ನನ್ ದುಡ್ಡು ಬೇಡ ಸರ್, ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಇಕ್ಕೊಂಡು ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ ಸರ್. ನನ್ನಂತ ಕರ್ಕೊಳ್ಳಿ ಸರ್. ನಾನು ಮುಂದೆ ನುಗ್ಗಿ ಎಲ್ಲರಿಗೂ ಸಹಾಯ ಮಾಡ್ಬೇಕು, ಹೆಲ್ಪ್ ಮಾಡ್ಬೇಕು ಅಂತ ನನ್ನ ಆಸೆ ಸರ್. ಓಪನ್ ಆಗಿ ಮಾತಾಡ್ತೀನಿ ಸರ್. ದೇವರಿಗೂ ಇವನು ಈ ತರ ಹೇಳ್ತಾ ಇದ್ದಾನೆ, ಗೆದ್ದ ಮೇಲೆ ಉಲ್ಟಾ ಆಗ್ಬಿಡ್ತಾನೆ ಅಂತ ನೀವು ತಿಳ್ಕೊಂಡಿದ್ರಿ. ನಾನ್ ಉಲ್ಟಾ ಆಗಲ್ಲ ಸರ್, ದೇವರನ್ನ ಉಲ್ಟಾ ಆಗಲ್ಲ. ಓಪನ್ ಆಗಿ ಮಾತಾಡ್ತೀನಿ ಸರ್. ಎಷ್ಟೋ ಸಾವಿರ ಜನ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ರೆ, ಊಟ ನೀರಿಲ್ಲ, ಬಟ್ಟೆ ಇಲ್ಲ, ಅಂತವ್ರಿಗೆ ಹೆಲ್ಪ್ ಮಾಡ್ತೀನಿ, ಅಂಗವಿಕಲರಿಗೆ ಹೆಲ್ಪ್ ಮಾಡ್ತೀನಿ ಸರ್. ನಾನು ನನ್ನ ಕರ್ಕೊಳ್ಳಿ ಸರ್, ಬಡವ್ರನ್ನ ಹೆಲ್ಪ್ ಮಾಡ್ತೀನಿ ಸರ್ ನಾನು. ಇದೊಂದು ಸಹಾಯ ಮಾಡಿ ಸರ್ ದೇವರಿಗೂ. ಬಿಗ್ ಬಾಸ್ ದೊಡ್ಡ ಮನೆ, ನನ್ನ ಬಿಗ್ ಬಾಸ್ ಕರ್ಕೊಂಡು ಗೆಲ್ಸಿ ಸರ್, ನನ್ನ ಗೆಲ್ಸಿ, ನನ್ನಂತ ಗೆಲ್ಸಿ. ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ ಸರ್. ದೇವರಣಿಗೆ ಹೇಳ್ತೀನಿ, ನಿಮ್ ಮುಂದೆನೆ ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ. ನಿಮ್ ಕಡೆಯಿಂದನೇ ನೀವೇ ಬನ್ನಿ, ನನ್ನ ಜೊತೆ ನೀವೇ ಬನ್ನಿ. ಎಲ್ಲರಿಗೂ ದಾನ ಧರ್ಮ ಮಾಡೋಣ. ನನಗೂ ಹೆಲ್ಪ್ ಮಾಡ್ಬೇಕಂತ ನನಗೂ ತುಂಬಾ ಆಸೆ. ಸುಮಾರು ಜನ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದಾರೆ, ಅವ್ರಿಗೆ ಊಟ ಇಲ್ಲ, ನೀರಿಲ್ಲ, ಬಟ್ಟೆ ಇಲ್ಲ, ಅಂತವ್ರಿಗೆ ಹೆಲ್ಪ್ ಮಾಡೋಣ. ತಿರ್ಗಾ ವೃದ್ಧಾಶ್ರಮ, ಅವ್ರಿಗೆ ವಯಸ್ಸಾದವ್ರಿಗೆ ಊಟ ಇಲ್ಲ, ಬಟ್ಟೆ ಇಲ್ಲ, ಅವ್ರಿಗೂ ಹೆಲ್ಪ್ ಮಾಡೋಣ. ನೀವು ಬನ್ನಿ ಸರ್, ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ. ದೇವರೊಳಗೆ ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ. ನಿಮ್ ಜೊತೆಲೆ ನಾನು ಬರ್ತೀನಿ. ಒಂದ್ ತಿಂಗಳಲ್ಲ, 2 ತಿಂಗಳಲ್ಲ, 5 ತಿಂಗಳಾಗ್ಲಿ, ನಿಮ್ ಜೊತೆಲೆ ಬಂದು ಸಹಾಯ ಮಾಡ್ತೀನಿ. ಇಷ್ಟು ನಾನು ಕೇಳ್ತಾ ಇದ್ದೀನಿ. ದೇವರಿಗೂ ನನ್ನ ಬಿಗ್ ಬಾಸ್ ಕರ್ಕೊಂಡು ಹೆಲ್ಪ್ ಮಾಡಿ. ಇದು ಯಾರು ಹೇಳಲ್ಲ, ನಾನು ಹೇಳ್ತಾ ಇದ್ದೀನಿ ಸರ್, ಓಪನ್ ಆಗಿ ಮಾತಾಡಿ ಹೇಳ್ತಾ ಇದ್ದೀನಿ. ನನಗೆ ದುಡ್ಡು ಬೇಡ ಸರ್, ದೇವರಿಗೆ ದುಡ್ಡು ಬೇಡ. ದುಡ್ಡಿದ್ರೆ ಕಾಯಿಲೆ ಬಂದ್ಬಿಡ್ತಾರೆ ಸರ್. ನನ್ನ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ ಸರ್. ನನ್ಗೆ ಆ ದುಡ್ಡು ಬೇಡ. ಯಾಕಂದ್ರೆ ನನಗೂ ಯಾರು ತಾನೇ ಇದ್ದಾರೆ ಸರ್, ಅಭಿಮಾನಿಗಳೇ ನನ್ ದೇವರು, ಅಭಿಮಾನಿಗಳೇ ನನ್ನ ಕಣ್ತಮ್ಮಂದ್ರು. ಪ್ರತಿಯೊಬ್ಬರು ನನಗೆ ಸಹಾಯ ಮಾಡ್ತಾವ್ರೆ, ಅಭಿಮಾನಿಗಳು ಸಹಾಯ ಮಾಡ್ತಾರೆ ಸರ್. ಇವಾಗಲೂ ಹೇಳ್ತೀನಿ, ಸಹಾಯ ಮಾಡ್ತಾವ್ರೆ. ನಾನು ಅಭಿಮಾನಿಗಳಿಗೋಸ್ಕರ ಬಿಗ್ ಬಾಸ್ ಬರಬೇಕು, ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ಬೇಕು ಅಂತ ನನ್ನ ಆಸೆ. ದೇವರನ್ನು ಬಾಯಿ ಬಿಟ್ಟು ಕೇಳ್ತಾ ಇದೀವಿ ಸರ್, ನನ್ನ ಕರ್ಕೊಳ್ಳಿ ಸರ್ ಬಿಗ್ ಬಾಸ್ಗೆ.